ಹಾಯ್ ನನ್ನ ಪ್ಲೀಸ್ ಸಪೋರ್ಟ್ ಮಾಡಿ ಕಥೆಯು ಇಷ್ಟವಾದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಭಾರತದ ಸುಪ್ರಸಿದ್ಧ ಜ್ಯೋತಿಷರು ಪಾಂಡಿತ್ ಶ್ರೀ ರುದ್ರೇಶ್ವರ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ಹೆಣ್ಣು ಅಥವಾ ಗಂಡು ವಶೀಕರಣ ಸಂತಾನ ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ ಧನವಶ ಹಣವಶ ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ ಬೆಂಗಾಳಿ ಅಗೋರಿ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ ಸೆವೆನ್ ಸಿಕ್ಸ್ ಸೆವೆನ್ ಸಿಕ್ಸ್ ಡಬಲ್ ಒನ್ ಟೂ ಫೈವ್ ಸಿಕ್ಸ್ ಸಿರೋ ಹೇ ಬಾಲು ಎಲ್ಲಿದ್ದೀಯಾ ಸ್ವಲ್ಪ ಒಳಗೆ ಬಾ ತನ್ನ ಗಂಡನದನಿ ಕೇಳಿ ಎಚ್ಚರಗೊಂಡಳು ಜೀವಿ ಮಧ್ಯಾಹ್ನ ಊಟ ಮುಗಿಸಿ ಬೆಡ್ರೂಮಿನಲ್ಲಿ ಒರಗಿಕೊಂಡಿದ್ದ ಜ್ಯೋತಿ ಹಾಗೆ ನಿದ್ದೆಗೆ ಜಾರಿದ್ದಳು ಬಾಲು ಎಲ್ಲೋ ಹೋಗಿರಬಹುದು ಅಂತ ಕಿಟಕಿಯಿಂದ ನೋಡಿದಳು ಒಂದು ಬನಿಯನ್ ತೊಟ್ಟುಕೊಂಡು ಹೊರಗಡೆ ಹಿತ್ತಲಿನಲ್ಲಿ ಕೆಲಸ ಮಾಡುತ್ತಿದ್ದ ಬಾಲು ಬಾಲು ಚಿಕ್ಕಂದಿನಿಂದಲೂ ಜ್ಯೋತಿಯ ಮನೆಯಲ್ಲಿ ಕೆಲಸಕ್ಕಿದ್ದ ಈಗ ದೊಡ್ಡವನಾಗಿ ಬೆಳೆದಿದ್ದ ಸದೃಢ ಮೈಕಟ್ಟು ಐದು ಅಡಿ ಎತ್ತರಕ್ಕೆ ಬೆಳೆದಿದ್ದ ಅವನನ್ನೇ ನೋಡುತ್ತಾ ಇದ್ದಳು ಜ್ಯೋತಿ ಮೊದಲು ಬಾಲುವಿನ ಅಮ್ಮ ಜ್ಯೋತಿಯ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು ಆದರೆ ಈಗ ಬಾಲು ಮಾತ್ರ ಇವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾನೆ ಜ್ಯೋತಿಯ ಮನೆಯ ಪಕ್ಕದಲ್ಲಿ ಒಂದು ಸಣ್ಣ ಮನೆಯಲ್ಲಿ ಬಾಳು ಮತ್ತು ಅವನ ಅಮ್ಮ ವಾಸಿಸುತ್ತಿದ್ದಾರೆ ಈಗ ರಾಮಯ್ಯನವರು ಕರೆದದ್ದನ್ನು ಕೇಳಿ ಬಾಲು ಯಜಮಾನರೇ ಅಂತ ಓಡಿ ಬಂದ ರಾಮಯ್ಯನವರ ಹೆಂಡತಿ ಜ್ಯೋತಿಗೆ ಈಗ ನಲವತ್ತೆರಡು ವರ್ಷ ಜ್ಯೋತಿ ನೋಡುವುದಕ್ಕೆ ತುಂಬಾ ಸುಂದರವಾಗಿದ್ದಳು ಆಕರ್ಷಕವಾದ ಮೈಕಟ್ಟು ದೊಡ್ಡ ಕಣ್ಣುಗಳು ಆಕರ್ಷಕ ಎದೆ ಎಲ್ಲವನ್ನು ಹೊಂದಿರುವ ಜ್ಯೋತಿ ತನ್ನ ಆರೋಗ್ಯ ಮತ್ತು ಸೌಂದರ್ಯದ ಬಗ್ಗೆ ಯಾವಾಗಲೂ ಜಾಗೃತೆ ವಹಿಸುತ್ತಿದ್ದಳು ಸೀರೆ ಉಡುವುದರಲ್ಲಿ ಜ್ಯೋತಿ ತುಂಬಾ ಪ್ರವೀಣೆ ಅಂತ ಬೇರೆ ಹೆಂಗಸರು ಹುಡುಗಿಯರು ಮಾತನಾಡಿಕೊಳ್ಳುತ್ತಿದ್ದರು ಜ್ಯೋತಿಗೆ ಸೀರೆ ಎಂದರೆ ತುಂಬಾ ಇಷ್ಟ ಆಗಾಗ ಶಾಪಿಂಗ್ ಗೆ ಹೋಗಿ ಒಳ್ಳೆಯ ಸೀರೆಗಳನ್ನು ಕೊಳ್ಳುವ ಹವ್ಯಾಸವಿತ್ತು ಜ್ಯೋತಿಗೆ ಅದು ಮಾತ್ರ ಅಲ್ಲ ರವಿಕೆಗಳನ್ನು ಕೂಡ ಬೇರೆ ಬೇರೆ ು ಇದು ಕೆಲವರಿಗೆ ಇಷ್ಟವಾದರೆ ಇನ್ನು ಕೆಲವರು ಇವಳೆ ನೂರಿಗೆ ಕುಳಿತುಕೊಂಡಿದ್ದ ಜ್ಯೋತಿ ಬೆಡ್ರೂಮ್ ಇಂದ ಹಾಲ್ ಕಡೆ ನೋಡಿದಳು ರಾಮಯ್ಯನವರು ಚೇರಲ್ಲಿ ಕುಳಿತಿದ್ದರು ಬಾಲುವನ್ನು ಕರೆದು ಟಿವಿ ನೋಡುತ್ತಾ ಸ್ವಲ್ಪ ಕಾಲು ನೋವಿದೆ ಹುತ್ತಿ ಕೊಡ್ತೀಯಾ ಅಂತ ಕೇಳುತ್ತಾ ಕಾಲನ್ನು ಟಿಫಾಯಿ ಮೇಲಿಟ್ಟರು ಬಾಲು ನೆಲದ ಮೇಲೆ ಕುಳಿತು ರಾಮಯ್ಯನವರ ಕಾಲಿಗೆ ಮಸಾಜ್ ಮಾಡಿ ಕೊಡುತ್ತಿದ್ದ ಹಾಗೆ ಬಾಲುವಿನ ದೃಷ್ಟಿ ಬಿದ್ರೂಮಿನ ಒಳಗಡೆ ಹೋಯಿತು ನಿದ್ದೆಯಿಂದ ಎದ್ದು ಬೆಡ್ ಮೇಲೆ ಕುಳಿತಿರುವ ಜ್ಯೂತಿಯ ಸೆರಗು ಜಾರಿ ಹೋಗಿತ್ತು ಅದರಿಂದ ಅವಳ ಒಳಗಿನ ಸೌಂದರ್ಯ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತಿತ್ತು ಬಾಲುವಿನ ಕಣ್ಣಿಗೆ ಅದು ಬಿದ್ದಾಗ್ನ ಮೈಮರೆತು ನೋಡುತ್ತ ಮಸಾಜ್ ಕೆಲಸವನ್ನು ಮುಂದುವರೆಸಿದ್ದ ಅವನು ನೋಡುತ್ತಿರುವುದನ್ನು ಕಂಡಳು ಜ್ಯೋತಿ ಯಾವತ್ತೂ ನೋಡಿರದ ರೀತಿಯಲ್ಲಿ ತನ್ನನ್ನು ಯಾಕೆ ನೋಡುತ್ತಿದ್ದಾನೆ ಅಂತ ಜ್ಯೋತಿ ಯೋಚಿಸಿದಳು ಆಗ ತನ್ನ ಸೆರಗು ಜಾರಿರುವುದು ಗೊತ್ತಾಯಿತು ಅದನ್ನು ಕೂಡಲೇ ಸರಿಪಡಿಸಿಕೊಳ್ಳಲು ಎದ್ದು ನಿಂತಳು ಬಾಲು ಅವಳನ್ನೇ ನೋಡುತ್ತಾ ಇದ್ದ ಎದ್ದು ನಿಂತಾಗ ಅವಳ ಸೊಂಟ ಸೀರೆಯ ಮರೆಯಲ್ಲಿ ಚೆನ್ನಾಗಿ ಕಾಣಿಸುತ್ತಿತ್ತು ಏನಪ್ಪಾ ಈ ರೀತಿ ನೋಡುತ್ತಾ ಇದ್ದಾನೆ ಇವತ್ತು ಅಂತ ಹಾಗೆ ಅಡುಗೆ ಮನೆಯ ಕಡೆ ಹೆಜ್ಜೆ ಹಾಕಿದಳು ಜ್ಯೋತಿ ಆ ಮನೆಯಲ್ಲಿ ಜ್ಯೋತಿ ಮತ್ತು ರಾಮಯ್ಯನವರು ಮಾತ್ರ ಇದ್ದರು ಅವರ ಮಗ ಹಾಸ್ಟೆಲ್ ಒಂದರಲ್ಲಿ ಇದ್ದುಕೊಂಡು ಕಾಲೇಜಿಗೆ ಹೋಗುತ್ತಿದ್ದ ಅಡುಗೆ ಮನೆಗೆ ಹೋಗಿ ಟೀ ಮಾಡಲು ಹಾಲನ್ನು ಸ್ಟವ್ ಮೇಲಿಟ್ಟು ಬಾಲುವಿನ ಕುರಿತಾಗಿ ಯೋಚಿಸುತ್ತ ನಿಂತಳು ಜ್ಯೋತಿ ಆ ದಿನ ಸ್ವಲ್ಪ ವಿಶೇಷ ಅನ್ನಿಸುತ್ತಿತ್ತು ಚಿಕ್ಕಂದಿನಿಂದಲೂ ತಮ್ಮ ಮನೆಯಲ್ಲೇ ಹೆಚ್ಚಿನ ಸಮಯ ಇರುತ್ತಿದ್ದ ಬಾಲು ಇವತ್ತು ಈ ರೀತಿ ತನ್ನ ದೇಹವನ್ನು ನೋಡುತ್ತಿರುವುದು ಸ್ವಲ್ಪ ಆಶ್ಚರ್ಯವೆನಿಸಿತು ಇನ್ನೊಂದೆಡೆ ಕುತೂಹಲವೂ ಉಂಟಾಯಿತು ಅವನ ವರ್ತನೆಗೆ ತನಗೆ ತಿಳಿಯದೆ ಅವಳ ಮುಖದಲ್ಲಿ ನಗು ಕೂಡ ಬಂತು ಎರಡು ಗ್ಲಾಸ್ ಅಲ್ಲಿ ಟೀ ತೆಗೆದುಕೊಂಡು ಇನ್ನೊಂದು ಗ್ಲಾಸ್ ಅಲ್ಲಿ ಬಾಲುವಿಗೆ ಟೀ ಇರಿಸಿಕೊಂಡು ಹಾಲೆ ಬಂದಳು ಒಂದು ಕಪ್ ತನ್ನ ಗಂಡನಿಗೆ ಕೊಟ್ಟು ಇನ್ನೊಂದು ಟೀ ಕಪ್ ಟಿಫಾಯಿ ಮೇಲಿಟ್ಟಳು ಕಣ್ಣು ಮುಚ್ಚಿಕೊಂಡು ಟೀ ಕುಡಿಯುತ್ತಾ ಕುಳಿತಿದ್ದರು ರಾಮಯ್ಯ ಟೀ ಕುಡಿದುಕೋ ತಣ್ಣಗಾಗುತ್ತೆ ಅಂತ ಒಮ್ಮೆ ಬಾಳುವನ್ನು ಮುಟ್ಟಿ ಹೇಳಿದಳು ಜ್ಯೋತಿ ಮೆತ್ತಗಿನ ಆ ಸ್ಪರ್ಶ ಬಾಲುಗೆ ಒಂದು ಸಲ ಮೈ ಜುಮ್ಮಿನಿಸಿತು ಜ್ಯೋತಿ ತನ್ನ ಟೀ ಕಪ್ ಅನ್ನು ತೆಗೆದುಕೊಂಡು ಬಳುಕುತ್ತ ನಡೆದು ತನ್ನ ರೂಮಿಗೆ ಕೂದಲು ಮತ್ತೆ ಬಾಲು ಜ್ಯೋತಿಯ ಸೊಂಟವನ್ನು ನೋಡುತ್ತಿದ್ದ ಜ್ಯೋತಿಯ ಮನಸ್ಸಲ್ಲಿ ಬಾಲುವಿನ ಯೋಚನೆಯೇ ಸುಳಿಯುತ್ತಿತ್ತು ರಾಮಯ್ಯನವರು ಅವಳ ಮೈಮುಟ್ಟದೆ ಕೆಲವು ದಿನಗಳಾಗಿತ್ತು ಹಾಗಂತ ಅವರಿಗೆ ಮೂರು ಬಂದರೆ ಸಿಂಹವಾಗುತ್ತಿದ್ದರು ಆ ಸಮಯದಲ್ಲಿ ಜ್ಯೋತಿಗೆ ಸುಸ್ತು ಮಾಡಿಸುತ್ತಿದ್ದರು ಅವರು ಕೊಟ್ಟ ಸುಖ ಅದಾದ ಎರಡು ದಿನಗಳು ಕೂಡ ನೆನಪಿಡಬೇಕು ಆ ರೀತಿ ತೃಪ್ತಿಯನ್ನು ಕೊಡುತ್ತಿದ್ದರು ಕಾಮಯ್ಯನವರು ವರು ಜ್ಯೋತಿಗೆ ಸುಧಾರಿಸಿಕೊಳ್ಳಲು ಎರಡು ದಿನ ಬೇಕಾಗುತ್ತಿತ್ತು ಈ ನಡುವೆಯೇ ಸ್ವಲ್ಪ ಅದು ಇದು ಕೆಲಸದಲ್ಲಿ ಬ್ಯುಸಿ ಆಗಿ ಮೂಡಿಗೆ ಹೋಗಿರಲಿಲ್ಲ ಮದುವೆಯಾದ ಹೊಸದರಲ್ಲಿ ರಾಮಯ್ಯನವರು ಕೊಡುತ್ತಿರುವ ಸುಖವನ್ನು ಸುಮ್ಮನೆ ಅನುಭವಿಸುತ್ತಾ ಅದಕ್ಕೆ ಸಹಕರಿಸುತ್ತಿದ್ದಳು ಜ್ಯೋತಿ ಆದರೆ ಆ ವಿಷಯದಲ್ಲಿ ವಿಶೇಷವಾದ ಆಸಕ್ತಿಯೇನೂ ಇರಲಿಲ್ಲ ಒಂದು ಮಗುವಾಗಿ ಅವನು ಸ್ವಲ್ಪ ದೊಡ್ಡವನಾದ ನಂತರವೇ ಅವಳಿಗೆ ಅದರ ಮೇಲಿನ ಆಸೆ ಜಾಸ್ತಿಯಾಗಿತ್ತು ತಾನಾಗಿಯೇ ಮುಂದುವರೆಯುತ್ತಿದ್ದಳು ರಾಮಯ್ಯನವರಿಗೆ ಒಮ್ಮೆ ಮೂರ್ ತರಿಸಿಕೊಟ್ಟರೆ ಸಾಕಿತ್ತು ಆಮೇಲೆ ಅವರನ್ನು ತಡೆಯುವಂತಿರಲಿಲ್ಲ ಹಾಗಾಗಿ ರಾಮಯ್ಯನವರನ್ನು ಕೆಣಕಲು ಸ್ವಲ್ಪ ಯೋಚಿಸುತ್ತಿದ್ದಳು ಜ್ಯೋತಿ ಹಾಗಾಗಿ ಈ ನಡುವೆ ಅವರ ಪ್ರಣಯ ಪ್ರಸಂಗಗಳು ಸ್ವಲ್ಪ ವಿರಳವಾಗಿತ್ತು ಈಗ ಬಾಲುವಿನ ನೋಟ ಮತ್ತೆ ಅವಳನ್ನು ಎಚ್ಚರಿಸಿತ್ತು ಮರುದಿನ ಸೀರೆ ಉಡುವಾಗ ಮತ್ತೆ ಬಾಲುವಿನ ನೋಟದ ನೆನಪಾಯಿತು ಸೀರೆಯನ್ನು ಉಡುವಾಗ ಇನ್ನಷ್ಟು ಮೈಗೆ ಅಂಟಿಕೊಳ್ಳುವ ಹಾಗೆ ಉಟ್ಟುಕೊಂಡಳು ಸೊಂಟದಲ್ಲಿ ಇನ್ನು ಸ್ವಲ್ಪ ಕೆಳಗೆ ತನ್ನ ಹೊಕ್ಕಳು ತೋರುವ ಹಾಗೆ ಉಟ್ಟುಕೊಂಡಳು ಬಾಲುವನ್ನು ಇನ್ನಷ್ಟು ಬಿಯಾಕೋ ಕೆರಳಿಸುವುದರಲ್ಲಿ ಏನೋ ಮಜಾ ಬರುತ್ತಿತ್ತು ಯಾಕೋ ಮನಸ್ಸು ಒಮ್ಮೆ ಅವನ ಜೊತೆ ಮಜಾ ಮಾಡು ಅಂತ ಹೇಳುತ್ತಿತ್ತು ಆದರೆ ಅವನಿಗೆ ಒಪ್ಪಿಗೆ ಇದೆ ಅಂತ ತಿಳಿದುಕೊಳ್ಳಬೇಕು ಅದಕ್ಕಾಗಿ ಕಾಯಬೇಕು ಅಂದುಕೊಂಡಳು ಅಲ್ಲಿಯವರೆಗೆ ನನ್ನ ಗಂಡನ ಜೊತೆಯ ಸುಖ ಇದ್ದೆ ಇದೆ ಅಂದುಕೊಂಡಳು ಗಂಡನನ್ನು ಇವತ್ತು ಹೇಗಾದರೂ ಮಾಡಿ ಆ ವಿಷಯಕ್ಕೆ ಕರೆದುಕೊಂಡು ಹೋಗಬೇಕು ಅಂತೆಲ್ಲ ಯೋಚಿಸುತ್ತಿದ್ದಳು ಆಗ ರಾಮಯ್ಯ ಜ್ಯೋತಿಯನ್ನು ಕರೆದು ಎರಡು ದಿನಗಳ ಮಟ್ಟಿಗೆ ಪಟ್ಟಣಕ್ಕೆ ಹೋಗಿ ಬರಬೇಕು ನಿನಗೇನಾದರೂ ತರಬೇಕಾ ಅಂತ ಕೇಳಿದರು ಏನೂ ಬೇಡಾರಿ ಅಗತ್ಯಕ್ಕೆ ಬೇಕಾದದ್ದು ಎಲ್ಲ ಇದೆ ಅಂದಳು ಸರಿ ಅಂತ ಹೇಳಿ ಬಾಲುವನ್ನು ಕರೆದು ಎರಡು ದಿನ ಇಲ್ಲೇ ಇದ್ದು ಸ್ವಲ್ಪ ನೋಡಿಕೋ ಅಂತ ಹೇಳಿದರು ಆಯ್ತು ಯಜಮಾನರೇ ಅಂತ ಬಾಲು ಮನೆಗೆ ಹೊರಟ ಆ ರಾತ್ರಿ ಜ್ಯೋತಿ ಊಟ ಮುಗಿಸಿ ಒಂದು ಗ್ಲಾಸ್ ಅಲ್ಲಿ ಹಾಲನ್ನು ತೆಗೆದುಕೊಂಡು ಗಂಡನಿಗೆ ಕೊಟ್ಟಳು ಗಂಡನನ್ನು ಹೊಲಿಸಿಕೊಂಡು ಮೂಡಿಗೆ ಕರೆದುಕೊಂಡು ಹೋಗುವ ಪ್ಲಾನ್ ಇತ್ತು ಜ್ಯೋತಿಗೆ ಆದರೆ ರಾಮಯ್ಯನವರು ಹಾಲನ್ನು ಕುಡಿದು ನಾಳೆ ಬೆಳಿಗ್ಗೆ ಪಟ್ಟಣಕ್ಕೆ ಹೊರಡಬೇಕು ನಾನು ಬೇಗ ಮಲಗುತ್ತೇನೆ ಅಂತ ಮಲಗಿಕೊಂಡರು ಜ್ಯೋತಿಗೆ ನಿರಾಶೆಯಾಯಿತು ನಿದ್ದೆ ಮಾಡಲು ಯತ್ನಿಸಿದರೂ ಬೇಗ ನಿದ್ದೆ ಬಂದಿಲ್ಲ ಅಂದುಕೊಂಡದ್ದು ನಡೆಯಲಿಲ್ಲ ಅನ್ನುವುದು ಒಂದೆಡೆ ನಾಳೆ ಹೇಗಿದ್ದರು ಗಂಡ ಮನೆಯಲ್ಲಿ ಇರುವುದಿಲ್ಲ ನಾನ್ಯಾಕೆ ನಾಳೆ ಬಾಲುವನ್ನು ಈ ಕಾರ್ಯಕ್ಕೆ ಎಳೆದುಕೊಳ್ಳಬಾರದು ಅಂತ ಅಂದುಕೊಂಡಳು ಇಂತಹ ಅವಕಾಶ ಮತ್ತೆ ಸಿಗದೆ ಇರಬಹುದು ಅಂದುಕೊಂಡಳು ನಾಳೆ ಬಾಲುವಿನ ಜೊತೆ ಏನಾಗಬಹುದು ಅಂತ ಊಹಿಸಿದಾಗ ರೋಮಾಂಚನವಾಯಿತು ಅದೇ ಯೋಚನೆಯಲ್ಲಿ ಅವಳಿಗೆ ನಿದ್ದೆ ಹೋದದ್ದೇ ತಿಳಿಯಲಿಲ್ಲ ಮರುದಿನ ಬೆಳಿಗ್ಗೆ ಬೇಗ ಎದ್ದು ಮೊದಲ ಬಸ್ಸಿಗೆ ಪಟ್ಟಣಕ್ಕೆ ಹೊರಟು ಹೋದರು ರಾಮಯ್ಯನವರು ಆ ದಿನ ಜ್ಯೋತಿ ಬೇಗ ಸ್ನಾನ ಮುಗಿಸಿ ಒಳ್ಳೆಯ ಸೀರೆಯನ್ನು ಉಟ್ಟುಕೊಂಡಳು ಅವಳ ಸೌಂದರ್ಯ ಆ ಸೀರೆಯಲ್ಲಿ ಎದ್ದು ಕಾಣಿಸುತ್ತಿತ್ತು ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತಾ ಬಾಲುವನ್ನು ಸೆಳೆಯಲು ಇಷ್ಟು ಸಾಕು ಅಂತ ತುಂಟ ನಗು ಬೀರಿದಳು ಸ್ವಲ್ಪ ಹೊತ್ತಲ್ಲಿ ಬಾಲು ಕೆಲಸಕ್ಕೆ ಬಂದ ಯಜಮಾನು ಪಟ್ಟಣಕ್ಕೆ ಹೊರಟ್ರಾ ಅಮ್ಮಾವ್ರ ಅಂತ ಕೇಳಿದ ಬಾಲು ಹೌದು ಬಾಲು ಅಂತ ಅವನ ಎದುರುಗಡೆ ನಿಂತು ಸ್ಟೈಲ್ ಬ್ಯಾಕ್ ಕೋಟ್ ಕೊಡುತ್ತಾ ಕೇಳಿದಳು ಜ್ಯೋತಿ ಬಾಲು ಜ್ಯೋತಿಯನ್ನು ಒಮ್ಮೆ ನೋಡಿದನು ಹಾಗೆ ನೋಡುತ್ತಾ ನಿಂತನು ಏನ್ ಬಾಲು ಹಾಗೆ ನೋಡ್ತಾ ಮೇಲಿಂದ ಕೆಳಗೆ ನೋಡುತ್ತಾ ಇದ್ದನು ಸೊಂಟ ಅವನನ್ನು ಸೆಳೆಯುತ್ತಿತ್ತು ಅವನು ತನ್ನನ್ನು ನೋಡ್ಲಿ ಡಿಸ್ಟರ್ಬ್ ಆಗಿರುವುದನ್ನ ನೋಡಿದ ಜ್ಯೋತಿ ಏನ್ ಬಾಲು ಹೊಸ ಡ್ರೆಸ್ ಹಾಕಿದ್ಯಾ ಅಂತ ಅವನ ಹತ್ತಿರ ಹೋದಳು ನೋಡೋಣ ಅಂತ ಅವನ ಈ ಅಂಗಿಯನ್ನು ಒಮ್ಮೆ ಮುಟ್ಟಿ ಮೈಯನ್ನು ಸೆವರಿದಳು ಬಾಲುವಿಗೆ ಆ ಸ್ಪರ್ಶ ವಿಶೇಷವಾಗಿತ್ತು ಅವಳು ಅನಿರೀಕ್ಷಿತವಾಗಿ ಆ ರೀತಿಯಲ್ಲಿ ಟಚ್ ಮಾಡಬಹುದು ಅಂದುಕೊಳ್ಳದ ಬಾಲು ಒಮ್ಮೆಲೆ ನಾಚಿ ಹೋದನು ಇದೇ ಸರಿಯಾದ ಸಮಯ ಅಂತ ಜ್ಯೋತಿ ಒಮ್ಮೆಲೆ ಅವನನ್ನು ತಬ್ಬಿಕೊಂಡಳು ಅವಳ ಅಪ್ಪುಗೆಗೆ ಬಾಲು ಒಮ್ಮೆಲೆ ಶರಣಾದನು ಅವನಿಗೆ ಮುತ್ತು ಕೊಡುತ್ತಾ ಬೆಡ್ ರೂಮಿಗೆ ಹೋಗೋಣ ಅಂತ ಕೇಳಿದಳು ಜ್ಯೋತಿ ಆಯು ಅಂತ ತಲೆ ಅಲಾಡಿಸಿದನು ಬಾಲು ಬೆಡ್ರೂಮನ್ನು ಸೇರಿಕೊಂಡು ತನ್ನ ಸೀರೆಯನ್ನು ಬಿಚ್ಚಿ ನಿಂತಳು ಜ್ಯೋತಿ ಅವಳ ಅಂದವನ್ನು ಕಾಣಲು ಬಾಲುವಿಗೆ ಎರಡು ಕಣ್ಣು ಸಾಲದಾಯಿತು ಈ ವಯಸ್ಸಿನಲ್ಲೂ ಸೌಂದರ್ಯ ಇವರದ್ದು ಅಂತ ನೋಡುತ್ತಿದ್ದ ಇಬ್ಬರೂ ಆನಂದಿಸುತ್ತಿದ್ದರು ಆದರೆ ಅವರಿಗೆ ತಿಳಿಯದ ಒಂದು ವಿಷಯ ಅಲ್ಲಿ ನಡೆಯುತ್ತಿತ್ತು ಅವರಿಬ್ಬರ ಗತಿಟವನ್ನು ಅವರಿಗೆ ಗೊತ್ತಾಗದಂತೆ ಒಬ್ಬ ವ್ಯಕ್ತಿ ಕಿಟಕಿಯಿಂದ ನೋಡುತ್ತಿದ್ದ ರಾಮಯ್ಯನವರು ಬಸ್ ಬ್ಯಾಕ್ ಕೋರ್ ಸ್ಟ್ಯಾಂಡ್ ಹೋದಾಗಲೇ ಅವರಿಗೆ ತಿಳಿಯಿತು ಆ ದಿನ ಸ್ಥೈಕ್ ಇರುವುದರಿಂದ ಯಾವುದೇ ಬಸ್ ಸಂಚರಿಸುತ್ತಿರಲಿಲ್ಲ ಸ್ವಲ್ಪ ಹೊತ್ತು ಕಾಯ್ದು ಕೂಡಲೇ ಮನೆ ಕಡೆ ಹೆಜ್ಜೆ ಹಾಕಿದ್ದರು ಮನೆಗೆ ಬಂದಾಗ ಹಾಲ್ ಬಾಗಿಲು ತೆರೆದಿತ್ತು ಈ ಬಾಲು ಎಲ್ಲಿಗೆ ಹೋದ ಅಂತ ಹುಡುಕುತ್ತಿದ್ದವರಿಗೆ ಅವನ್ನು ಕಾಣಿಸಲಿಲ್ಲ ಹೊರಗಡೆ ಎಲ್ಲೂ ಇರದಿದ್ದಾಗ ಬೆಡ್ ರೂಮ್ ಕಡೆ ಅವರ ಗಮನ ಹೋಗಿತ್ತು ಕಿಟಕಿಯಿಂದ ನೋಡಿದರೆ ಬಾಲು ಜ್ಯೋತಿಯ ಜೊತೆ ರೋಮಾನ್ಸಗೆ ಬಿಯಾ ಕೋಟಿಳಿದಿದ್ದ ಎಲ್ಲವನ್ನೂ ಅರ್ಥ ಮಾಡಿಕೊಂಡ ಮೇಲೆ ಒಮ್ಮೆಲೇ ಇಬ್ಬರನ್ನು ಕೊಂದು ಬಿಡೋಣ ಅನ್ನುವಷ್ಟು ಕೋಪ ಬಂದಿತ್ತು ಆದರೆ ಅವರನ್ನು ಕರೆಸಿಕೊಂಡು ತಪ್ಪು ಯಾರದ್ದು ಅಂತ ನೋಡಬೇಕು ಜ್ಯೋತಿಯೇ ಅವನನ್ನು ಕರೆಸಿಕೊಂಡ್ರೋ ಅಥವಾ ಬಾಲು ಅವಳ ತಲೆ ಕೆಡಿಸಿ ಈ ಕೆಲಸಕ್ಕೆ ಇಳಿದಿದ್ದಾನಾ ಅಂತ ಸುಮ್ಮನಾದರು ಅದನ್ನು ತಿಳಿಯಬೇಕು ಅಂದುಕೊಂಡು ಅವರನ್ನು ನೋಡುತ್ತಾ ನಿಂತರು ಅವರ ಕೋಪ ಸ್ವಲ್ಪ ಕಡಿಮೆಯಾಯಿತು ಒಂದು ವೇಳೆ ಕೋಪದ ಕೈಗೆ ಬುತ್ತಿಯನ್ನು ಕೊಟ್ಟಿದ್ದರೆ ಸಿಟ್ಟಿನ ಆವೇಶದಲ್ಲಿ ಏನು ಬೇಕಾದರೂ ಆಗಬಹುದಿತ್ತು ಸ್ನೇಹಿತರೆ ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ ಧನ್ಯವಾದಗಳು